ಬೆಂಕಿ ದುರಂತದಲ್ಲಿ ಪ್ರಾಣ ಬಿಟ್ಟವರ ಕತೆ ಒಂದು ರೀತಿಯ ಕರುಣಾಜನಕವಾಗಿದ್ರೆ, ಬದುಕುಳಿದವರು ಬಿಚ್ಚಿಡೋ ಕರಾಳ ಅನುಭವಗಳು ಕೇಳುಗರ ಮೈ ಜುಮ್ಮನ್ಸುತ್ತೆ. ಅವಘಡದಿಂದ ಬಚಾವಾಗಿ ಬಂದವರ ಗೋಳು ಇಲ್ಲಿದೆ ನೋಡಿ.
ಖಾಸಗಿ ಬಸ್ ದುರಂತದಲ್ಲಿ ಪವಾಡ ರೀತಿಯಲ್ಲಿ ಬದುಕುಳಿದ್ರು ಕನ್ನಡಿಗರು. ಚಾಲಕರ ಹಾಗೂ ಬಸ್ ಮಾಲೀಕನ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣನಾ?
ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ, ಹಾಡು ಹಗಲಿನಲ್ಲೇ ಕತ್ತಲಾಯಿತಲ್ಲೋ, ಬಾಂದಳದ ಸೂರ್ಯ ಬಂದನೇನೋ ಮರಳಿ.
ಮನುಷ್ಯ ಮಾಡುವ ಸಣ್ಣ ತಪ್ಪಿಗೆ ಎಂಥ ದೊಡ್ಡ ದುರಂತ ಆಗುತ್ತೆ ಅನ್ನೋದಕ್ಕೆ ಆಂಧ್ರದ ಕರ್ನೂಲ್ನಲ್ಲಿ ನಡೆದ ಖಾಸಗಿ ಬಸ್ ಅಗ್ನಿ ದುರಂತವೇ ಸಾಕ್ಷಿ. ಶುಕ್ರವಾರ ಬೆಳಗಿನ ಜಾವ ಆಂಧ್ರ ಪ್ರದೇಶದಿಂದ ಬೆಂಗಳೂರಿಗೆ ಬರ್ತಿದ್ದ ಖಾಸಗಿ ಬಸ್ ಕರ್ನೂಲು ಬಳಿ ಅಪಘಾತಕ್ಕೀಡಾಗಿದೆ. ಮುಂದೆ ಚಲಿಸುತ್ತಿದ್ದ ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಏಕಾಏಕಿ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಕೂಡಲೇ ಬಸ್ ನಿಲ್ಲಿಸಿದ ಚಾಲಕ ಪ್ರಯಾಣಿಕರನ್ನ ಎಬ್ಬಿಸೋ ಕೆಲಸ ಮಾಡಬೇಕಿತ್ತು. ಆದ್ರೆ ಹಾಗೆ ಮಾಡದೆ ಬಸ್ನಿಂದ ಇಳಿದು ಓಡಿ ಹೋಗಿದ್ದಾನೆ. ನೋಡ ನೋಡುತ್ತಲೇ ಬೆಂಕಿಯ ಕೆನ್ನಾಲಿಗೆ ಇಡೀ ಬಸ್ ಆವರಿಸಿಕೊಂಡಿದ್ದು 44 ಮಂದಿ ಪೈಕಿ 20 ಮಂದಿ ಸಜೀವ ದಹನವಾಗಿದ್ದಾರೆ. ಇದರಲ್ಲಿ ಕರ್ನಾಟಕದ ಮೂವರು ಸೇರಿದ್ದು ಅವರ ಗುರುತು ಪವಾಡ ರೀತಿಯಲ್ಲಿ ರಾಜ್ಯದ ನಾಲ್ವರು ಬದುಕಿ ಬಂದಿದ್ದು, ಮತ್ತೆ ಮೂವರು ಮತ್ತೆ ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಇದರ ಪವಾಡ ರೀತಿಯಲ್ಲಿ ಬಸ್ನಿಂದ ಬಚಾವಾಗಿ ಬಂದ ಪ್ರಯಾಣಿಕ Guarantee News ಜೊತೆ ತನ್ನ ಅನುಭವ ಹಂಚಿಕೊಂಡಿದ್ದು, ಬೆಂಕಿಯ ಕೆನ್ನಾಲಿಗೆ ನಡುವೆ ಕಷ್ಟಪಟ್ಟು ಬಸ್ನಿಂದ ಎಮರ್ಜೆನ್ಸಿ ಗಾಜು ಒಡೆದು ಹೊರಬರಬೇಕಾಯಿತು ಅಂತ ಅನುಭವವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ.
I realized that there is a fire is going on, so we try to escape from them by breaking the emergency exit, which was on back side of the bus. So I was the first person trying to break the emergency exit glass, but I was unable to break it. One person behind me is also from Chittoor, so he has broken the emergency exit, and we have exited from the emergency exit. So while breaking the glass itself, within the 5 minutes, the smoke has come. We are unable to take the breath also. So after 5 minutes, we have escaped from the emergency exit, and we moved like 500 meters towards to the like away from the bus.
ಇನ್ನು ಬಸ್ ಕಳೆದ 5-6 ವರ್ಷಗಳಿಂದ ಸಂಚಾರಿ ನಿಯಮಗಳನ್ನ ಬ್ರೇಕ್ ಮಾಡ್ತಾನೇ ಇತ್ತು. ಅಜಾಗರೂಕ ಚಾಲನೆ ಜೊತೆಗೆ ಬಸ್ನಲ್ಲಿ ಅಗ್ನಿ ನಂದಿಸೋ ಸಾಧನವೇ ಇರಲಿಲ್ಲ ಅನ್ನೋದು ಗೊತ್ತಾಗಿದೆ. ಬಸ್ ಮಾಲೀಕನ ನಿರ್ಲಕ್ಷ್ಯ ಇದರಲ್ಲಿ ಎದ್ದು ಕಾಣುತ್ತಿದ್ದು, ಆತನ ಬೇಜವಾಬ್ದಾರಿತನಕ್ಕೆ 19 ಜನ ಅಮಾಯಕ ಜೀವಗಳು ಬಲಿಯಾಗಿದ್ದು ಮಾತ್ರ ದುರಂತವೇ ಸರಿ.
Ullas S Kiruvase, Guarantee News, Bengaluru.